ನಮಸ್ಕಾರ ವೀಕ್ಷಕರೇ, ನಮ್ಮ ಇವತ್ತಿನ ಟಾಪಿಕ್ ಏನಂತ ಹೇಳಿದರೆ ನೂರು ವರ್ಷ ಬದುಕುವುದು. ಈಗ ಕಲಿಯುಗದಲ್ಲಿ ಹೇಳುವಂತೆ ನೂರು ವರ್ಷ ಒಂದು ಮ್ಯಾಕ್ಸಿಮಮ್ ಬದುಕುವ ಒಂದು ಕಾಲಮಾನ ಅಂತ ಹೇಳ್ತಾರೆ. ತ್ರೇತಾಯುಗದಲ್ಲಿ ಹತ್ತು ಸಾವಿರ ವರ್ಷ ಬದುಕ್ತಿದ್ರು, ನಂತರ ದ್ವಾಪರದಲ್ಲಿ ಒಂದು ಸೊನ್ನೆ ಕಮ್ಮಿ ಆಯಿತು, ಸಾವಿರ ವರ್ಷ ಬದುಕಿದ್ರು. ಅದಾದ ನಂತರ ಈಗ ಕಲಿಯುಗದಲ್ಲಿ ನೂರು ವರ್ಷ ಅಂತ ಹೇಳ್ತಾರೆ. ಆದರೆ ನೂರು ವರ್ಷ ಬದುಕುವುದು ಅಂದರೆ ಹೇಗೆ ಅಂತ ಕೆಲವು ಜನ ಎಂಬತ್ತರಲ್ಲಿ ಸಾಯ್ತಾರೆ, ಕೆಲವು ಜನ ಎಪ್ಪತ್ತರಲ್ಲಿ ಸಾಯ್ತಾರೆ. ಆದರೆ ಅದು ನೂರು ವರ್ಷ ಆಗುತ್ತಾ ಹೇಗೆ? ಹೇಗೆಂದರೆ ಒಂದು ದಿನಕ್ಕೆ ಒಬ್ಬ ವ್ಯಕ್ತಿ ಇಪ್ಪತ್ತೊಂದು ಸಾವಿರದ ಆರುನೂರು ಸಲ ಉಚ್ಛ್ವಾಸ ನಿಶ್ವಾಸಗಳನ್ನು ಮಾಡ್ತಾರೆ, ಬ್ರೀದ್ ಇನ್ ಬ್ರೀದ್ ಔಟ್ ಮಾಡ್ತಾರೆ. ಅಂದರೆ ಒಂದು ನಿಮಿಷಕ್ಕೆ ನಾಲ್ಕು ಬಾರಿ, ಹಾಗೆ ದಿನಕ್ಕೆ ಇಪ್ಪತ್ತೊಂದು ಸಾವಿರದ ಆರುನೂರು ಬಾರಿ. ಯಾವಾಗ ಒಬ್ಬ ಮನುಷ್ಯ ಇಪ್ಪತ್ತೊಂದು ಸಾವಿರದ ಆರುನೂರು ಬಾರಿ ಉಚ್ಛ್ವಾಸ ನಿಶ್ವಾಸ ಮಾಡ್ತಾನೋ ಆಗ ಅದು ಒಂದು ದಿನ ಅಂತ ಲೆಕ್ಕ. ಹೀಗೆ ವರ್ಷಕ್ಕೆ ಮುನ್ನೂರ ಅರವತ್ತು, ನಮ್ಮ ಹಿಂದೂ ಸನಾತನ ಧರ್ಮದ ಒಂದು ಲೆಕ್ಕಾಚಾರದ ಪ್ರಕಾರ ಒಂದು ವರ್ಷಕ್ಕೆ ಮುನ್ನೂರ ಅರವತ್ತು ದಿನ ಅಂತ. ಹಾಗೆ ಇಪ್ಪತ್ತೊಂದು ಸಾವಿರದ ಆರುನೂರು ಗುಣಿಸು ಮುನ್ನೂರ ಅರವತ್ತು ಗುಣಿಸು ನೂರು ವರ್ಷ. ಹೀಗೆ ಒಬ್ಬ ಪ್ರಾಣಿ ಎಪ್ಪತ್ತೇಳು ಕೋಟಿ ಎಪ್ಪತ್ತಾರು ಲಕ್ಷ ಬಾರಿ ಉಸಿರಾಟ ಅಂದರೆ ಉಚ್ಛ್ವಾಸ ನಿಶ್ವಾಸ ಮಾಡಿದಾಗ ಅವನಿಗೆ ನೂರು ವರ್ಷ ಆಯುಷ್ಯ ಅಂತ ಲೆಕ್ಕ. ಅಂದರೆ ಒಬ್ಬನಿಗೆ ಅದು ಎಂಬತ್ತು ವರ್ಷದಲ್ಲಿ ಆಗಿರ್ಬೋದು, ಒಬ್ಬನಿಗೆ ನೂರು ವರ್ಷದಲ್ಲಿ ಆಗಿರ್ಬೋದು. ಹಾಗೆ ಪ್ರಾಣಾಯಾಮ ಮಾಡುವವರು ಸ್ವಲ್ಪ ಹೆಚ್ಚು ಕಾಲ ಬದುಕ್ತಾರೆ. ಅಂದರೆ ಪ್ರಾಣಾಯಾಮ ಮಾಡಿದಾಗ ನೀವು ಆ ಉಸಿರಾಟವನ್ನು ತಡೆ ಹಿಡಿದು ಮಾಡುವ ಒಂದು ಪ್ರಕ್ರಿಯೆ ಏನಿದೆ ಅದರಿಂದ ಆ ವ್ಯಕ್ತಿಯ ಒಂದು ಕಾಲ ಅಂದರೆ ಆ ಬದುಕುವ ಸಮಯ ಸ್ವಲ್ಪ ಹೆಚ್ಚಾಗ್ತದೆ. ನೀವು ನೋಡಿರ್ಬೋದು, ನಾವು ಮೊಲ ಇತ್ಯಾದಿ ಚಿಕ್ಕ ಪ್ರಾಣಿಗಳು, ಬೆಕ್ಕು, ಮೊಲ ಇಂಥವೆಲ್ಲ ಆ್ಯಕ್ಟಿವಿಟಿ ಹೆಚ್ಚಾಗಿರುತ್ತೆ, ಹಾಗಾದ್ರಿಂದ ಉಸಿರಾಟ ಕೂಡ ಹೆಚ್ಚಾಗಿರುತ್ತೆ. ಆದ್ದರಿಂದ ಅವರ ಒಂದು ಕಾಲ ಏನಿದೆ ಅದು ತುಂಬ ಲೈಫ್ ಸ್ಪ್ಯಾನ್ ಏನು ಹೇಳ್ತೇವೆ ಅದು ತುಂಬ ಕಡಿಮೆ ಇದೆ. ಅಂದರೆ ಇಪ್ಪತ್ತು ವರ್ಷ ಹದಿನೈದು ವರ್ಷ ಇಷ್ಟೇ ಇರುತ್ತೆ. ಆಮೆ ಇದು ಅತ್ಯಂತ ಹೆಚ್ಚು ಕಾಲ ಬದುಕುವ ಪ್ರಾಣಿ, ನೂರಿಪ್ಪತ್ತು ವರ್ಷ ಅದರ ಆಯುಸ್ಸಿದೆ. ಅದು ಅದರ ಸ್ಲೋ ಬ್ರೀದಿಂಗ್ ಅಂದರೆ ತುಂಬ ಕಡಿಮೆ ಅವಧಿಯಲ್ಲಿ ಉಸಿರಾಟ ಮಾಡುತ್ತೆ, ಅದಕ್ಕೆ ಅದರ ಜೀವಿತಾವಧಿ ಹೆಚ್ಚಿದೆ. ಆದರೆ ಎಲ್ಲ ಪ್ರಾಣಿಗಳು ಎಪ್ಪತ್ತೇಳು ಕೋಟಿ ಎಪ್ಪತ್ತೆಂಟು ಲಕ್ಷ ಬಾರಿಯೇ ಉಸಿರಾಟ ಮಾಡ್ತದೆ. ಅದರ ಅವಧಿ ಏನಿದೆ, ಕೆಲವು ಫಾಸ್ಟ್ ಬ್ರೀದಿಂಗ್ ಮಾಡಿದಾಗ ಬೇಗ ಸಾಯ್ತದೆ, ಸ್ಲೋ ಬ್ರೀದಿಂಗ್ ಮಾಡುವ ಪ್ರಾಣಿ ಹೆಚ್ಚು ಕಾಲ ಬದುಕ್ತದೆ. ಅದರಿಂದ ಪ್ರಾಣಾಯಾಮ, ಮೆಡಿಟೇಷನ್ ಏನಿದೆ ಇತ್ಯಾದಿ ಮಾಡುವುದರಿಂದ ನಿಮ್ಮ ಆಯುಸ್ಸನ್ನು ಸಹ ನೀವು ಹೆಚ್ಚಿಸ್ಬೋದು. ಧನ್ಯವಾದಗಳು.